SIT ವರದಿ ಕ್ರೈಮ್ ನಂಬರ್ 39 2025ನೇ ಮಾಡಿದ್ದೀವಲ್ಲ ಸರ್, ಅದ್ರ ಸುತ್ತಲೇ ಗಿರಿಕಿ ಹೊಡಿತಾ ಇದೆ ಯಾಕೆ?
ನಮಸ್ತೆ ವೀಕ್ಷಕರೇ, ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳನ್ನು ಮಾಡಿ ತುಂಬ ದಿನಗಳಾಯ್ತು ಅಂತಲೇ ಹೇಳ್ಬೋದು. ತುಂಬ ಜನರು ಅಂದ್ಕೊಳ್ತಾ ಇರ್ತಾರೆ, ಇವನು ಇಷ್ಟೆಲ್ಲ ಆದಮೇಲೂ ಕೂಡ ಹಿಂದೆ ಹೋಗಿಲ್ವಾ ಅಂತ. ಇಷ್ಟೆಲ್ಲ ಆದಮೇಲೂ ಕೂಡ ಹಿಂದೆ ಹೋಗುವಂಥ ಒಂದು ಮಾತೇ ಇಲ್ಲ. ಒಂದು ಪಕ್ಷ ಯುನೈಟೆಡ್ ಮೀಡಿಯಾ ಹಿಂದೆ ಹೋದ್ರೂ ಅಭಿಷೇಕ್ ಹಿಂದೆ ಹೋಗೋದಿಲ್ಲ ಅಂತ ಹೇಳ್ತೀನಿ. ಸೊ ಇದೀಗ ಇವತ್ತಿನ ಈ ಒಂದು ವಿಡಿಯೋ ಕಾನ್ಸೆಪ್ಟ್ಗೆ ಬರೋದಾದರೆ, ಈ ಒಂದು ಪ್ರಕರಣದ ಲೀಗಲ್ ಸ್ಟೇಟಸ್ ಏನಿದೆ, SIT ತನ್ನ ತನಿಖಾ ವರದಿಯನ್ನು ಏನು ಕೆಲವು ತಿಂಗಳ ಹಿಂದೆ ಬೆಳ್ತಂಗಡಿಯ ಕೋರ್ಟ್ಗೆ ಕೊಡ್ತು. ಆ ಒಂದು ಕೋರ್ಟ್ನ ಆಧಾರದ ಮೇಲೆಗೆ ಬೆಳ್ತಂಗಡಿಯ ಕೋರ್ಟ್ನಲ್ಲಿ ಜನವರಿಯ 3ನೇ ತಾರೀಕು ತೀರ್ಪು ಬಂತು. ಒಂದು ರೀತಿಯಲ್ಲಿ ಹೋರಾಟಗಾರರ ಪರವಾಗಿ ಬಂತು ಅಂದರೆ ತಪ್ಪಾಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಏನು ಆ ಒಂದು ತೀರ್ಪು, ಅದಾದ ನಂತರ ಅವರು ಕೊಟ್ಟಂಥ ಒಂದು ತನಿಖಾ ವರದಿಯಲ್ಲಿ ಏನಿತ್ತು ಅನ್ನುವಂಥದ್ದನ್ನ ಕಂಪ್ಲೀಟಾಗಿ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವತ್ತು ನಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿರಿಯ ನ್ಯಾಯವಾದಿ ಅನ್ನುವಂಥದ್ದಕ್ಕಿಂತ ನ್ಯಾಯ ಹೋರಾಟಗಾರ ಅಂತಲೇ ಹೇಳ್ಬೋದು ವೀಕ್ಷಕರು. ಯಾಕಂದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪಾಯಿನೂ ಕೂಡ ತಗೊಳ್ಳೋದೇ ಹೋರಾಟವನ್ನು ಮಾಡ್ತಾ ಇರುವಂಥವ್ರು ದೊರೆರಾಜು ಅವರು. ಸೊ ಅವ್ರನ್ನ ನಾವಿವತ್ತು ಮಾತನಾಡ್ಸೋಣ.
ಕರ್ನಾಟಕ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಧರ್ಮಸ್ಥಳವನ್ನು ರಚನೆ ಮಾಡ್ತು. ಅದಕ್ಕೊಂದು ಸರ್ಕಾರಿ ಆದೇಶವನ್ನು ಹೊರಡಿಸ್ತು. ಅನೇಕ IPS, KSPS ಮತ್ತು ಇತರ ನಾನ್ ಗೆಸ್ಟೆಡು ಎಲ್ಲ ಅಧಿಕಾರಿಗಳ ಒಂದು ದೊಡ್ಡ ತಂಡವನ್ನು ರಚನೆ ಮಾಡ್ತು. ತದನಂತರ chief investigation officer Jitendra Dayama Belthangady ನ್ಯಾಯಾಲಯಕ್ಕೆ ಒಂದು ಕಂಪ್ಲೇಂಟ್ ರಿಪೋರ್ಟ್ BNSS 2023ರ ಕಲಂ 215ರ ಅಡಿಯಲ್ಲಿ ಸಲ್ಲಿಸಿದರು. ಅದನ್ನು ನಾವು ಪರಿಶೀಲನೆ ಮಾಡಿದಾಗ 3923 ಪುಟಗಳ ದೀರ್ಘ ವರದಿ ಅಂತ ಕಂಡು ಬಂತು. ಹೋರಾಟಗಾರರ ಪೈಕಿ ಇದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅದರ ನಕಲನ್ನು ಕೊಡಬೇಕು ಅಂತ ಕೇಳಿದರು. ದೃಢೀಕೃತ ನಕಲು, ಸರ್ಟಿಫೈಡ್ ಕಾಪಿಯನ್ನು ಕೇಳಿದರು. ಕೋರ್ಟು ಅದನ್ನು ಕೊಡೋಕೆ ಆಗೋದಿಲ್ಲ ಅಂತ ಹೇಳ್ತು. ಕಾರಣ SIT ಅವರು ಇದನ್ನು ಯಾರೂ ಕೊಡಬಾರ್ದು ಅಂತ ಹೇಳಿದ್ದಾರೆ ಅಂಥೇಳಿ. ಹಾಗಾಗಿ ನನ್ನ ಕಕ್ಷಿದಾರ ಜಯಂತ್ ಟಿ ನನ್ನ ಕಚೇರಿಗೆ ನಾಲ್ಕಾರು ಸಲ ಬಂದರು. ಸರ್, ಇದನ್ನು ತಗೊಳ್ಳೇಬೇಕು, ಹೇಗಾದರೂ ಮಾಡಿ, ಏನಿದೆ ಅಂತ ಗೊತ್ತಿಲ್ಲ, ನಮ್ಮನ್ನು ಆರೋಪಿಗಳು ಅಂತಾರೆ, ಮಾಧ್ಯಮಗಳಲ್ಲಿ ಇವತ್ತು ನಾಳೆ ನಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬಿಡ್ತಾರೆ ಅಂತ ದೊಡ್ಡ ಗುಲ್ಲೆ ಬರೆಸ್ತಾ ಇದ್ದಾರೆ, ಮಾಡಲೇಬೇಕು ಅಂತ ಹೇಳಿದರು. ಆಗ ನಾನು ಅಲ್ಲಿ ನಮ್ಮ ವಕೀಲರ ತಂಡಕ್ಕೆ ಅದನ್ನು ತಗೊಳ್ಳೋಕ್ಕೆ ಹೇಳಿದೆ. ಆ ಪ್ರಯತ್ನ ಫಲಿಸಲಿಲ್ಲ. ಹಾಗಾಗಿ ನಾನು ಬೆಂಗಳೂರಿಂದ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹೋಗಿ ವಾದವನ್ನು ಮಂಡಿಸಿದ್ವಿ. ನಂತರ ನ್ಯಾಯಾಧೀಶರು ಅದನ್ನು ಕೊಡೋಕ್ಕೆ ಆದೇಶ ಮಾಡಿದರು. 3923 ಪುಟಗಳ ಪೈಕಿ 1100 ಪುಟಗಳು ಮಾತ್ರ ನಮಗೆ ದೃಢೀಕೃತವಾಗಿ ಸಿಕ್ಕಿದೆ. ಉಳಿದೆಲ್ಲವೂ ಅದು ಅಂಥ ಪ್ರಮುಖವಾದಲ್ಲ, ನಗಣ್ಯ ಅನ್ನತಕ್ಕಂಥ ಅಭಿಪ್ರಾಯ ಆ ಸಿಬ್ಬಂದಿಯಿಂದ ಗೊತ್ತಾಯಿತು.
ಆದರೂ ಸಹ ಅವೆಲ್ಲವನ್ನು ನಾವು ನೋಡಲೇಬೇಕು ಅಂತ ಕೇಳಿದ್ದೀವಿ. ಬಟ್ ಅರ್ಜೆಂಟಿಗೆ ಅದು ಮೊಫ್ಯೂಸಲ್ ಕೋರ್ಟು, ಜೆರಾಕ್ಸ್ ಮೆಷಿನ್ನು, ಸಿಬ್ಬಂದಿ ಮತ್ತು ಈ ಥರ ಅನೇಕ ಸಮಸ್ಯೆಗಳಿದೆ. ಹಾಗಾಗಿ ಅಲ್ಲಿ ಒಂದು ತಿಂಗಳ ತಡ ಆಯಿತು ನಮಗೆ ದೃಢೀಕೃತ ಪ್ರತಿ ಸಿಗೋದು. ಉಳಿದದ್ದನ್ನು ಸಹ ನಾವು ತಗೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ. ಇದರ ಬಗ್ಗೆ ಯಾವುದೇ ಗೊಂದಲ ಯಾರಿಗೂ ಬೇಡ. ಕೆಲವು ಮಾತ್ರ ತೊಗೊಂಡಿದ್ದಾರೆ, ಕೆಲವು ಮಾತ್ರ ತೊಗೊಂಡಿಲ್ಲ, ಅದನ್ನು ನೋಡಬೇಕು. ಮತ್ತೊಂದು ಈ ರೀತಿ ಎಲ್ಲ ಮಾಧ್ಯಮಗಳಲ್ಲಿ ಟೀಕೆ ಟಿಪ್ಪಣಿಗಳು ಬರ್ತಾ ಇದೆ, ಪರವಾಗಿಲ್ಲ, ಉಳಿದದನ್ನು ನಮ್ಮ ಕಕ್ಷಿದಾರರು ತೊಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈಗ ಈ ಕಂಪ್ಲೇಂಟ್ ರಿಪೋರ್ಟು ನಾನು ಏನು 215 BNSS ಅಡಿಯಲ್ಲಿ ಹೇಳಿದೆ, ಅದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತಲೂ ಕರಿಬೋದು, ಸ್ಟೇಟಸ್ ರಿಪೋರ್ಟ್ ಅಂತಲೂ ಕರಿಬೋದು, ಆ್ಯಕ್ಷನ್ ಟೇಕನ್ ರಿಪೋರ್ಟ್ ಅಂತಲೂ ಕರಿಬೋದು, ಅಥವಾ ಚಾರ್ಜ್ ಶೀಟ್ ಅಂತಲೂ ಕರಿಬೋದು. ಅನೇಕ ಅದಕ್ಕೆ ಹೆಸರುಗಳನ್ನು ಕೊಟ್ಟು ನಾವು ಕರಿಬೋದು. ಆದರೆ ನಾನು ಮೊದಲನೇ ದಿನದಿಂದ ಆ ಒಂದು ದೃಢೀಕೃತ ಪ್ರತಿ ನಮಗೆ ಸಿಕ್ಕದ ನಂತರ ನಾವು ನಮ್ಮ ವಕೀಲ ತಂಡ, ನಮ್ಮ ಕಕ್ಷಿದಾರಗಳೆಲ್ಲ ಅದನ್ನು ಸಮರ್ಥವಾಗಿ ಪರಾಮರ್ಶೆ ಮಾಡಿ ನೋಡಿದಾಗ ನಮಗನ್ನಿಸ್ತು ಅದು ಚಾರ್ಜ್ ಶೀಟ್ ಅಲ್ಲ ಅಂತ, ಅದು ದೋಷಾರೋಪಣಾ ಪಟ್ಟಿ ಅಂತೂ ಅಲ್ಲವೇ ಅಲ್ಲ ಅಂತ ಸ್ಪಷ್ಟವಾಗಿ ನಾನು ಈ ಹಿಂದೆ ಇದ್ರ ಬಗ್ಗೆ ಸ್ಪಷ್ಟೀಕರಣ ಒಂದೇ ಒಂದು ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ. ಎಲ್ಲ ಮಾಧ್ಯಮಗಳಲ್ಲಿ ವ್ಯತಿರಿಕ್ತವಾಗಿ ಕೊಡಬಾರ್ದು ಅಂತ ಹೇಳಿ ಅಥವಾ ವ್ಯತ್ಯಾಸ ಆಗ್ಬಿಡುತ್ತೆ ಅಂತೇಳಿ ಒಬ್ಬರು ಮಾತು ನಾನು ಹೇಳಿದ್ದೀನಿ. ಈಗಲೂ ಸಹ ನಾನು ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಅದು ದೋಷಾರೋಪಣಾ ಪಟ್ಟಿ ಅಲ್ಲ, ಸಾಕ್ಷ್ಯಾಧಾರಗಳು ಸಂಪೂರ್ಣವಾಗಿಲ್ಲ. ಮತ್ತು SIT ಇನ್ನೂ ತನಿಖೆಯನ್ನು ಮುಂದುವರಿಸ್ತಾ ಇದೆ, ತನಿಖೆ ಮುಂದುವರಿತಾನೇ ಇದೆ. ಮೊನ್ನೆ ನ್ಯಾಯಾಲಯದಲ್ಲಿ 3ನೇ ತಾರೀಕು ಈ SIT ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ವರದಿಯ ಬಗ್ಗೆ ಆದೇಶ ನಾನು ಮಾಡ್ತೀನಿ ಅಂತ ಹೇಳಿದರು. ನಾವು 29ನೇ ತಾರೀಕೆ ನಮ್ಮ ಕಕ್ಷಿದಾರರು ಹೋಗಿ ಆದೇಶಕ್ಕೆ ಇಟ್ಟಿರ್ತಕ್ಕಂಥದ್ದು ಸರಿಯಲ್ಲ, ನಮ್ಮ ವಾದವನ್ನು ನೀವು ಕೇಳಿ. ಕಾರಣ ಏನು ಅಂದರೆ ಫಿರ್ಯಾದುದಾರರನ್ನು ಆರೋಪಿಗಳನ್ನು ಮಾಡಿರ್ತಕ್ಕಂಥ ಇದು ಅಪರೂಪವಾದ ಪ್ರಕರಣ. ಬೇರೆ ಪ್ರಕರಣದಲ್ಲಾದರೆ ವಾದ ಕೇಳೋ ಅವಶ್ಯಕತೆ ಇಲ್ಲ, ನ್ಯಾಯಾಲಯ ಯಾವುದು ಬೇಕಾದರೂ ಕ್ರಮ ಜರುಗಿಸ್ಬೋದಾಗಿತ್ತು, ಅದು ಮುಂದಿನ ವಾದ ವಿವಾದಗಳು ಒಳಪಡುತ್ತೆ. ಆದರೆ ಸುಪ್ರೀಂ ಕೋರ್ಟು ಅನೇಕ ಪ್ರಕರಣಗಳಲ್ಲಿ, ಇಂತಹ ಪ್ರಕರಣಗಳಲ್ಲಿ ಏನು ಹೇಳಿದೆ ಅಂತಂದರೆ, ಎಲ್ಲಿ ಫಿರ್ಯಾದುದಾರರನ್ನು ಆರೋಪಿಗಳು ಮಾಡಿದರೋ ಅಲ್ಲಿ ನ್ಯಾಯಾಲಯ ಪೋಸ್ಟ್ ಆಫೀಸ್ ಥರ ಕೆಲಸ ಮಾಡೋಕ್ಕಾಗೋದಿಲ್ಲ. ಮೆಟಿಕ್ಯುಲಸ್ ಆಗಿ, ಅದು ಸೂಕ್ಷ್ಮವಾಗಿ ಅಲ್ಲಿರ್ತಕ್ಕಂಥ ಪ್ರತ್ಯಕ್ಷ ಪರೋಕ್ಷ ಇತರ ಸಾಕ್ಷ್ಯಾಧಾರಗಳೆಲ್ಲವನ್ನು ಪರಿಶೀಲನೆ ಮಾಡಿಯೇ ಕ್ರಮ ಜರುಗಿಸಬೇಕು ಅಂತ ಹೇಳಿರೋ ಕಾರಣವನ್ನು ನಾವು ನ್ಯಾಯಾಲಯ ತಿಳಿಸಿದ ಮೇಲೆ ನ್ಯಾಯಾಧೀಶರು ನಮ್ಮ ವಾದಗಳನ್ನು ಕೇಳಿ, ಹೌದು, this is an incomplete report, further investigation is going on, let the SIT file further investigation report by 23rd of January ಅಂತ ನಮ್ಮ ಮುಂದೆ ಅದನ್ನು ನಿಗದಿಪಡಿಸಿದರು. ಇದು ಒಂದು ಹಂತ.
ಎರಡನೇದಾಗಿ, ಈ ನೀವು ಇದರಲ್ಲಿ ಏನಿದೆ ಈ ಕಂಪ್ಲೇಂಟ್ ರಿಪೋರ್ಟಲ್ಲಿ ಹೇಳಿ ಅಂತ ನೀವು ನನ್ನ ಕೇಳ್ತಿದ್ದೀರಿ. ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳು ಈ ಒಂದು ದಿನಾಂಕವನ್ನು ನಿಗದಿಪಡಿಸಿ ಅಷ್ಟರೊಳಗಾಗಿ SIT ವರದಿಯನ್ನು ಸಲ್ಲಿಸುತ್ತೆ ಅಂತ ಹೇಳಿದರು. ಆಗ ವಿಧಾನಸಭೆಯ ಅಧಿವೇಶನ ನಡೀತಾ ಇತ್ತು.
ಹೌದು.
ಹಾಗಾಗಿ ಬಹುಶಃ SIT ಗೃಹ ಮಂತ್ರಿಗಳು, ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಅವರು ಏನಾದರೂ ಆದೇಶ ಕೊಟ್ಟರೆ ಪಾಲನೆ ಮಾಡಬೇಕು, ಆ ತಾರೀಕೊಳಗಾಗಿ ವರದಿ ಕೊಡ್ತಾರೆ ಅಂತ ಹೇಳಿ ಅವರು ಹೇಳಿದ ಕಾರಣ ಅಷ್ಟರೊಳಗೆ ಅವರು ಕೊಟ್ಟಿದ್ದಾರೆ, ಶಿಸ್ತನ್ನು ಕಾಪಾಡಿಕೊಂಡಿದ್ದಾರೆ. ಆದರೆ ಈ ವರದಿ ಸೀದಾ ಸಾದಾ ಅಲ್ಲ, ಹಿಂದೂ ಮುಂದೆ ಯೋಚನೆ ಮಾಡಿಲ್ಲ, ಗೊತ್ತು ಗುರಿ ಇಲ್ಲ. ಈ ವರದಿಗೆ ಒಂದು ಲೀಗಲ್ ಫ್ಲೇವರ್, ನಾವೇನಂತ ಕರಿತೀವಿ ಅಂದರೆ ಕಾನೂನಾತ್ಮಕವಾದ ಒಂದು ಸತ್ವವನ್ನು ತುಂಬಿದ ರೀತಿಯಲ್ಲಿ ಅದನ್ನು ರಚನೆ ಮಾಡಿ ಈ ಕಂಪ್ಲೇಂಟ್ ರಿಪೋರ್ಟನ್ನು ಯಾವುದು BNSS 215ರ ಅಡಿಯಲ್ಲಿ ಸಲ್ಲಿಸಿದ್ದಾರೆ. ಆದರೆ ಅದರ ಅವಶ್ಯಕತೆಗಳು, essential ingredients necessary to fulfil the section under section 215, ನನ್ನ ಪ್ರಕಾರ it is not forthcoming. ಉದಾಹರಣೆಗೆ ಜಯಂತ್ ಟಿ ನನ್ನ ಕಕ್ಷಿದಾರರು, ಅವರನ್ನೇ ಇದರಲ್ಲಿ ಕೇಂದ್ರೀಕೃತಗೊಳಿಸಿದ್ದಾರೆ. ಬೇರೆ ಬೇರೆ ಆರೋಪಿಗಳ ಹೆಸರಿದ್ದರೂ ಆ ಆರೋಪಿಗಳ ಹೇಳಿಕೆಗಳು ಇದರಲ್ಲಿ ಇಲ್ಲ, ಆದರೆ ಆರೋಪಿಗಳು ಅಂತ ಮಾಡಿದ್ದಾರೆ. ಸಾಕ್ಷ್ಯಾಧಾರಗಳ ತೀವ್ರ ಕೊರತೆ ಇದರಲ್ಲಿದೆ, ಪ್ರತ್ಯಕ್ಷವಾಗಲಿ ಪರೋಕ್ಷವಾಗ ಆಗಲಿ, ಅಥವಾ ಇದಕ್ಕೆ ಈ ಒಂದು ರಿಪೋರ್ಟನ್ನು ಸಮರ್ಥನೀಯವಾಗಿ ಪುಷ್ಟೀಕರಿಸಿ ಮಾತನಾಡಲು ಅಥವಾ ವಾದಿಸಲು ಬೇಕಾದಂಥ ಅವಶ್ಯಕತೆಗಳು ಈ ರಿಪೋರ್ಟಲ್ಲಿ ಇಲ್ಲ. ಅದಕ್ಕೆ ನಾನು ಮೊದಲಿಂದನೂ ಇದನ್ನು ಹೇಳ್ತಿದ್ದೆ, ಇದು ಊರ್ಜಿತ ಆಗಲ್ಲ, ಕಾನೂನು ಆತ್ಮಕವಾಗಿಲ್ಲ, it is not in accordance with law, the complaint report is tainted, it is fabricated, it is concocted, not enforceable ಅಂತ ನಾನು ಇದನ್ನು ಹಿಂದೆ ಹೇಳಿದ್ದೆ. ಈಗಲೂ ಸಹ I stand by that statement. ಆಮೇಲೆ ಫರ್ದರ್ ಫೈನಲ್ ರಿಪೋರ್ಟನ್ನು ಏನು ನ್ಯಾಯಾಲಯ ಸಲ್ಲಿಸಿ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾರೋ ತದನಂತರ ಉಳಿದ ವಿಚಾರಗಳನ್ನು ನಾವು ಹೇಳ್ಬೋದು. ಈಗ ಕೋರ್ಟಲ್ಲಿ ಮುಂದೆ ಇರೋದ್ರಿಂದ ಊಹಿಸಿ ಹೇಳ್ತಕ್ಕಂಥದ್ದು ಸರಿಯಲ್ಲ, ಹೆಚ್ಚಿಗೆ ಕೋರ್ಟಲ್ಲಿ ಮ್ಯಾಟರ್ ಮಾತಾಡೋದು ಸರಿಯಲ್ಲ. ಆದರೆ ಸಾರ್ವಜನಿಕರಿಗೆ ಗೊಂದಲ ಇದೆ, ನೀವು ಒಂದಷ್ಟು ವಿವರಣೆ ಮಾಡಿ ವಿವರಣೆ ಕೊಡಿ ಅನ್ನೋ ಕಾರಣಕ್ಕಾಗಿ ನಾವು ಮಾತಾಡ್ತಾ ಇದ್ದೀವಿ. ಈ ಮಧ್ಯೆ ನಮ್ಮ ಕರ್ನಾಟಕದ ಹಿರಿಯ ನ್ಯಾಯವಾದಿಗಳು ಶ್ರೀ CV Nagesh ಅವರು ಈ ಧರ್ಮಸ್ಥಳದ ಟ್ರಸ್ಟಿನ ಪರವಾಗಿ ಅಂತ ಕಾಣುತ್ತೆ, ಅವರೊಂದು ವಿಕ್ಟಿಮ್ ಸ್ಟೇಟಸ್ ಅನ್ನತಕ್ಕಂಥ ಒಂದು ಸಬ್ಜೆಕ್ಟನ್ನು ಅವರು ಕೋರ್ಟಿನ ಮುಂದೆ ತಂದಿದ್ದಾರೆ. ಆ ಪ್ರಕಾರವಾಗಿ ಧರ್ಮಸ್ಥಳ ವಿಕ್ಟಿಮ್ ಆಗಿರೋ ಕಾರಣ ನಮ್ಮ ಅಪ್ಲಿಕೇಶನ್ನ ಪರಿಗಣಿಸಿ ನಮ್ಮನ್ನು ಈ ಪ್ರಕರಣದಲ್ಲಿ ರೆಕಾರ್ಡಿಗೆ ತನ್ನಿ, ನಾವು ನಮ್ಮ ವಾದವನ್ನು ಮಂಡಿಸಬೇಕಾಗಿದೆ ಅಂತ ಹೇಳಿ ಒಂದು ಅರ್ಜಿಯನ್ನು ಹಾಕ್ಕೊಂಡು ವಾದವನ್ನು ಮಾಡಿದ್ದಾರೆ. ಇನ್ನೂ ಸ್ವಲ್ಪ ವಾದ ಬಾಕಿ ಇದೆ. ಮೊನ್ನೆ ಮುಂದೆ ಮಾಡ್ತಾರೋ ಅಥವಾ ಇಲ್ಲಿಗೋ ಅದನ್ನು ಸಮಾಪ್ತಿಗೊಳಿಸ್ತಾರೋ ಅಂತಕ್ಕಂಥ ಮಾಹಿತಿ ಇಲ್ಲ ನನಗೆ. ಜೊತೆಗೆ ಅವರು ಏನಂತ ಅಪ್ಲಿಕೇಶನ್ ಹಾಕಿದ್ದಾರೆ ಅದರ ಕಾಪಿಗಳನ್ನು ಸಹ ನಮಗೆ ಕೊಟ್ಟಿಲ್ಲ. ಮೊನ್ನೆ ಕಳೆದ ಕೋರ್ಟಿನ ಕಲಾಪದಲ್ಲಿ ನಾವು ನ್ಯಾಯಮೂರ್ತಿಗಳು ಹೇಳಿದ್ವಿ. ಆಗ ಅಲ್ಲಿದ್ದಂತಹ ನಮ್ಮ ವಕೀಲ ಮಿತ್ರ ರಾಜಶೇಖರ್ ಈ ಕಾಪಿಗಳನ್ನು ನಿಮಗೆ ಕೊಡ್ತೀವಿ ಅಂತ ಒಪ್ಕೊಂಡ್ರು. ಕೂಡಲೇ ಅಲ್ಲಿ ಕೊಡಲಿಲ್ಲ. ಸ್ವಲ್ಪ ಮಾತಿನ ಚಕಮಕಿ ಅವ್ರಿಗೂ ನಮಗೂ ಆಯಿತು. ಕೊಡ್ತೀವಿ ಅಂತ ಹೇಳಿದರು, ಕೊಟ್ಟಿಲ್ಲ. ಅದರಲ್ಲಿ ಸಂಪೂರ್ಣವಾದ ಮಾಹಿತಿ ನನಗಿಲ್ಲ. ಅದನ್ನು ಬಂದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡಬಲ್ಲೆ. ಮತ್ತು ಇನ್ನೊಂದು ಅರ್ಜಿ ಈ ಟು ಅಸೆಸ್ the prosecution. ಈಗ ವಿಕ್ಟಿಮ್ ಸ್ಟೇಟಸ್ ಅನ್ನತಕ್ಕಂಥ ವಿಚಾರ, ಅವ್ರು ವಿಕ್ಟಿಮೋ ಅಲ್ಲವೋ ಅನ್ನೋದು ಮೊದಲು ತೀರ್ಮಾನ ಆಗಬೇಕು. ನಾನು ಈ ಪ್ರಕರಣದಲ್ಲಿ ಯಾರು ಹೋರಾಟಗಾರರ ವಕೀಲನಾಗಿ ನಾನು ಹೇಳುವಂಥದ್ದು, ಸಂತ್ರಸ್ತರು ಆಗಕ್ಕೆ ಸಾಧ್ಯನೇ ಇಲ್ಲ. ಸುಪ್ರೀಂ ಕೋರ್ಟ್ಲಿ ಯಾವುದೋ ಒಂದು PIL ಸಾರ್ವಜನಿಕ ಹಿತಾಸಕ್ತಿಯ ಪ್ರಕರಣ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸಲ್ಲಿಸಿದ್ರು ಅನ್ನತಕ್ಕಂಥದ್ದು ಉಲ್ಲೇಖ ಇದೆ. ಅದು ಸಲ್ಲಿಸಿದಂತಹ PIL ವಜಾ ಆಗೋಗಿದೆ. ಅದೇನೋ ಅಲ್ಲಿ ವಾದ ವಿವಾದಗಳು ನಡೆದಿಲ್ಲ. ಅಲ್ಲಿ ಹೇಳತಕ್ಕಂಥ ಯಾವುದೋ ಒಂದು ಪದ ಅಥವಾ ಒಂದು ಪದ ಪ್ರಯೋಗವನ್ನು ಇಲ್ಲಿ ಬಳಸ್ಕೊಂಡು ಆ ಕಾರಣಕ್ಕಾಗಿ ನಾವು ಸಂತ್ರಸ್ತರು ಅನ್ನತಕ್ಕಂಥದ್ದು ಎಷ್ಟು ಸರಿ ಅನ್ನೋದನ್ನು ನ್ಯಾಯಾಲಯ ಮುಂದೆ ತೀರ್ಮಾನ ಮಾಡುತ್ತೆ. ಈಗ ಇವರು ಸಂತ್ರಸ್ತರು ಹೌದೋ ಅಲ್ಲವೋ ಅನ್ನತಕ್ಕಂಥದ್ದು ಒಂದು ತೀರ್ಮಾನ ಆಗದೇ ಇರುವಾಗಲೇ ನಾವು ಈ ಬೆಳ್ತಂಗಡಿಯ ಪ್ರಾಸಿಕ್ಯೂಟರ್ ಏನಿದ್ದಾರೆ ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೆ ಮತ್ತೊಂದು ನಮಗೆ ವಕೀಲ ನೇಮಿಸ್ಕೊಳ್ಳೋಕ್ಕೆ to assist the public prosecutor ನೀವೊಂದು ಆದೇಶ ಹೊರಡಿಸಿ ಅಂತ ಅರ್ಜಿ ಹಾಕ್ಕೊಂಡಿದ್ದಾರೆ. ಈಗ ಮೊದಲನೇದಾಗಿ ಸಂತ್ರಸ್ತರು ಹೌದು ಅಲ್ಲೋ ಅಂತ ತೀರ್ಮಾನ ಆಗಬೇಕು. ಇವರು ಈ ಕೇಸಿನಲ್ಲಿ ಭಾಗವಹಿಸೋಕ್ಕೆ ಅಧಿಕಾರ ಅಥವಾ ಅನುಮತಿ ಇದೆಯೋ ಇಲ್ಲವೋ ಅನ್ನೋದು ಆಗಬೇಕು. ಅದಾದ ನಂತರವೇ ಟು ಅಸಿಸ್ಟ್ the prosecution ಪ್ರಶ್ನೆ ಉದ್ಭವಿಸುತ್ತೆ. ಪ್ರಾಸಿಕ್ಯೂಷನ್ನ ನಡೆಸ್ತಕ್ಕಂಥದ್ದು ಸರ್ಕಾರಿ ಆದೇಶದ ಅನುಸಾರವಾಗಿ ನೇಮಕಗೊಂಡಿರ್ತಕ್ಕಂಥ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರಿಲ್ಲಿದ್ದಾರೆ. ಅವರು ಒಂದು ವೇಳೆ ಬೇಡ ಅಂತ SIT ಧರ್ಮಸ್ಥಳಕ್ಕೆ ಅನಿಸಿದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಪಾಯಿಂಟ್ ಆಗ್ತಾರೆ. ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ಅದು ಆಗಬಹುದು. ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೇಲೆ ಯಾವುದೇ ಕಂಪ್ಲೇಂಟ್ ಇಲ್ಲ, ಡೆರ್ಲಿಕ್ಷನ್ ಆಫ್ ಡ್ಯೂಟಿ ಇಲ್ಲ, ಬಯಾಸ್ ಅನ್ನತಕ್ಕಂಥ ವಿಚಾರವೇ ಇಲ್ಲ. ಹಾಗಿರುವಾಗ ಈ ಪ್ರಾಸಿಕ್ಯೂಟರ್ ಜೊತೆಗೆ ಮತ್ತೊಬ್ಬರನ್ನು ಬೇಕು ಅಂತ ಕೇಳ್ತಕ್ಕಂಥದ್ದು ಅದು ಸಂತ್ರಸ್ತ ಹೌದೋ ಅಲ್ಲವೋ ಅನ್ನೋ ತೀರ್ಮಾನ ಆಗಕ್ಕೆ ಮೊದಲೇ ಈ ಒಂದು ಅರ್ಜಿಯನ್ನು ಪುರಸ್ಕರಿಸಲು ಬರಲ್ಲ. ಅದು ಸಹ ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿದ್ದು ಮತ್ತು ಇದು ಸಹ ವಾದ ವಿವಾದಗಳು ಹೊರಪಡುತ್ತೆ. ಒಂದು ವೇಳೆ to assist the public prosecutor ಅರ್ಜಿಯನ್ನು ನ್ಯಾಯಾಲಯ ಪುರಸ್ಕರಿಸಿದ್ದೆ ಆದರೆ ಅವರು ಈ cannot be a parallel prosecutor, ಈ cannot be a parallel prosecutor. ಅವರು ಏನು ಮಾಡ್ಬೋದು, ಅವ್ರಿಗೆ ಅನ್ಸೋದನ್ನು ಬರೆದು ರೆಗ್ಯುಲರ್ ಪ್ರಾಸಿಕ್ಯೂಟರ್ ಕೊಟ್ಟು ಆ ಮೂಲಕ ಅವ್ರು ಹಾಕ್ಬೇಕಷ್ಟೇ ಹೊರತು ಪ್ರಾಸಿಕ್ಯೂಟರ್ ಸ್ಥಾನದಲ್ಲೇ ನಿಂತು ಅವ್ರು ಆರ್ಗ್ಯೂ ಮಾಡೋಕ್ಕಾಗಲ್ಲ. He cannot act as the mouthpiece of the prosecutor. ಆಮೇಲೆ ಯಾವುದೇ ದಾಖಲೆಗಳನ್ನು ನೇರವಾಗಿ ಕೋರ್ಟಿಗೆ ಕೊಡೋಕ್ಕೆ ಬರಲ್ಲ, ಅವರು ಯಾವುದನ್ನೂ ಸಹ ಕೋರ್ಟ್ಗೆ ಅಡ್ರೆಸ್ ಮಾಡೋಕ್ಕೆ ಬರಲ್ಲ. ಆಮೇಲೆ ಇನ್ನೇನೋ ಹೊಸ ಒಂದು ಸಾಕ್ಷಿಗೆ ಟ್ಯೂಟ್ರಿಂಗ್ ಮಾಡಿ ಕರ್ಕೊಂಬಂದು ಸಾಕ್ಷಿ ಜೊತೆ ಇಂಟ್ರ್ಯಾಕ್ಷನ್ನು ಮಾಡೋಕ್ಕೆ ಬರಲ್ಲ. It is the domain of the regular public prosecutor or the special public prosecutor to assist the prosecution. ಸಂತ್ರಸ್ತ ಈ ಎರಡು ನೆಪದಲ್ಲಿ ಹೋರಾಟಗಾರರ ಹೋರಾಟವನ್ನು ಒಸಕಿ ಹಾಕುವ ಪ್ರಯತ್ನ ಬಹುಶಃ ಇದು ಆಡಳಿತ ವರ್ಗ ಮಾಡ್ತಿದೆಯಾ ಅನ್ನತಕ್ಕಂಥದ್ದು ಒಂದು ಅನುಮಾನ ಬರ್ತಾ ಇದೆ. ಅದನ್ನು ನಾವು ಮುಂದೆ ದಿನಗಳಲ್ಲಿ ಕೋರ್ಟಿನ ಮುಂದೆ ಕಾರ್ಯಕಲಾಪಗಳಲ್ಲಿ ಇವು ವಿಚಾರಗಳನ್ನೆಲ್ಲವನ್ನು ನಾವು ಪ್ರಕಟಪಡಿಸ್ತೀವಿ. ಆ ಮೂಲಕ ಸಾರ್ವಜನಿಕರಿಗೆ ಅದರ ಒಂದು ಬಿಂಬ ಏನು ಅನ್ನೋದು ಅರ್ಥವಾಗಬಹುದು.
ವಿಟ್ನೆಸ್ ಸ್ಟೇಟ್ಮೆಂಟನ್ನು ಟ್ವಿಸ್ಟ್ ಮಾಡಿ ಅದನ್ನೇ ಒಂದು ಕಂಪ್ಲೇಂಟ್ ರಿಪೋರ್ಟ್ ಥರ ಮಾಡಿದರೆ ಏನಾಗ್ಬೋದು? ಮತ್ತೆ ತಗೊಳ್ತಾರೆ.
ಅದು ನಾನು ಸಂಕ್ಷಿಪ್ತವಾಗಿ ವಿವರಿಸಿದ್ರೆ ಇದು ಮನಸ್ಸು ಮುಟ್ಟಲ್ಲ. ವಿವರವಾಗಿ ಹೇಳಬೇಕು ಅಂದರೆ ಕೋರ್ಟಲ್ಲಿರೋ ಮ್ಯಾಟರ್ಸಲ್ಲೇ ಸಬ್ಜುಡಿಸ್ ಆಗುತ್ತೆ. ಇದು ಒಂದು ಸ್ವಲ್ಪ ಇಕ್ಕಟ್ಟಿನ ವಿಚಾರ. ಆದರೂ ಸಹ ಈಗ ಚಿನ್ನಯ್ಯನನ್ನು ಫಿರ್ಯಾದುದಾರನಾಗಿ ಅವನ ಫಿರ್ಯಾದಿನ ಆಧಾರದ ಮೇಲೆ ಧರ್ಮಸ್ಥಳ ಪೊಲೀಸವರು ಕ್ರೈಮ್ ರಿಜಿಸ್ಟರ್ ಮಾಡಿ 39/2025 ಬೆಳ್ತಂಗಡಿ ಕೋರ್ಟಲ್ಲಿ FIR ಕಳಿಸಿದೆ. ಅಲ್ಲ, SP ಅವರು ಕಳಿಸ್ತಾರೆ, SP ಅವರು ಧರ್ಮಸ್ಥಳ ಕಳಿಸ್ತಾರೆ. ಧರ್ಮಸ್ಥಳ ಪೊಲೀಸ್ನವರು ಕೋರ್ಟಿನ ನಮ್ಮ ನ್ಯಾಯಾಲಯದ ಬೆಳ್ತಂಗಡಿ ನ್ಯಾಯಾಧೀಶರ ಅನುಮತಿ ಪಡೆದು ಅವರು FIR ಮಾಡ್ತಾರೆ. ಅವರು 211A ಅನ್ನತಕ್ಕಂಥ BNSS ಕಲಂನ ಅಡಿಯಲ್ಲಿ FIR ಹಾಕಿ ಚಿನ್ನಯ್ಯ ಕೊಟ್ಟಂತಹ ಮೊದಲನೇ ಬಾರಿಗೆ ಕೊಟ್ಟಂತಹ 164 ಹಳೆ CRPC ಹೊಸ 183ರ BNSS ಅಡಿಯಲ್ಲಿ ಏನು ಹೇಳಿಕೆಯನ್ನು ನ್ಯಾಯಾಧೀಶರು ಮುಚ್ಚಿದ ನ್ಯಾಯಾಲಯದಲ್ಲಿ ಪಡೆದು ಮುಚ್ಚಿದ ಲಕೋಟೆಯಲ್ಲಿ ಇಟ್ಕೊಂಡಿದ್ದಾರೆ. ಅದಾದ ನಂತರ ಇನ್ನೊಂದು ಬೆಳವಣಿಗೆ ನಡೆಯುತ್ತೆ. ಅದೇ ಒಂದು ಆಶ್ಚರ್ಯಕರವಾದ ಬೆಳವಣಿಗೆ ಮತ್ತು ಅಪರೂಪದ ಬೆಳವಣಿಗೆ, ಯಾರೂ ಒಪ್ಪಲಾರದಂತಹ ಸಾಂದರ್ಭಿಕ ವಿಚಾರ ಅದು. ಹೇಗೆ ಅಂದರೆ, ಈಗಾಗಲೇ ಒಂದಷ್ಟು ವಿಚಾರಗಳನ್ನು ಒಬ್ಬ ಫಿರ್ಯಾದಾರ ಹೇಳಿದ್ದಾನೆ, ಅದನ್ನು ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಾಲಯ ಇಟ್ಟಿದೆ. ವಿಚಾರಣೆಯ ಸಂದರ್ಭದಲ್ಲಿ ಅದನ್ನು ತೆರೆಯುತ್ತೆ. ಆಗ ಸಾಕ್ಷಿಯನ್ನು ಸಾಕ್ಷಿ ಕಟಕಟೆಯಲ್ಲಿ ಬರ್ಸ್ಕೋತಾರೆ. ಬರ್ಸ್ಕೊಂಡ್ಮೇಲೆ examination chief cross examination, re examination ಆಗುತ್ತೆ. ಆಗ ಮಾತ್ರ ಈ ಹೇಳಿಕೆಗೆ ಜೀವ ಬರುತ್ತೆ, ಅದರ ತನಕ ಬರಲ್ಲ. ಅದೆಲ್ಲ ಆಗಕ್ಕೆ ಮೊದಲೇ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಮತ್ತೊಂದು ಸಲ ತಿರುಚಿ ಸುಳ್ಳು ಅಂತ ದಾಖಲೆ ಮಾಡಿರೋದ್ರ ಹಿಂದೆ ಏನಾಗಿದೆ, ಅದನ್ನು ಯಾರು ವಿಚಾರ ಮಾಡೋರು? ಅದನ್ನು ತನಿಖೆಗೊಳಪಡಿಸ್ಬೇಕು ಅನಿಸುತ್ತೆ. It is another big scandalous act of an investigation officer. ಸರ್ಕಾರಿ ಆದೇಶ ಏನಿದೆ, 20 ವರ್ಷಗಳ ಹಿಂದೆ ಏನೆಲ್ಲ ಅಲ್ಲೇ ಇದೆ, ಅದರ ಸುತ್ತಮುತ್ತ ನಡೀತಕ್ಕಂಥದ್ದು, ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ ಆಗಿರ್ತಕ್ಕಂಥ ಎಲ್ಲ ಪ್ರಕರಣಗಳ ತನಿಖೆ ಮಾಡಿ ಅಂದರೆ ಎಸ್ಐಟಿ ಬರೀ ಕ್ರೈಮ್ ನಂಬರ್ 39 2025ನೇ ಮಾಡ್ತಿದೆಯಲ್ಲ ಸರ್, ಅದ್ರ ಸುತ್ತಲೇ ಗಿರಿಕೆ ಹೊಡಿತಾ ಇದೆ. ಯಾಕೆ? ಇದರಲ್ಲಿ ಏನೋ ಪಟ್ಟಭದ್ರ ಹಿತಾಸಕ್ತಿಗಳಿದ್ದಾರೆ, ಯಾರೋ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಹಣ ಮತ್ತು ಅಧಿಕಾರದ ಒಂದು ಪ್ರಲೋಭನೆ ಅಥವಾ ಬೇರೆ, ಅದನ್ನು ನಾನು ಎಚ್ಚರಿಕೆಯಿಂದ ಹೇಳಬೇಕಾಗುತ್ತೆ, ಇದೇನೋ ನಡೆದಿದೆ. ಹಾಗಾಗಿಯೇ ಎಲ್ಲ ಎಸ್ಐಟಿ ಅಧಿಕಾರಿಗಳಲ್ಲ, ಕೆಲವು ಎಸ್ಐಟಿ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ವರ್ತಿಸಿದ್ದಾರೆ. ಆ ವಿಚಾರದಲ್ಲಿ ಜಯಂತ್ ಈಗಾಗಲೇ 2-2.5 ತಿಂಗಳ ಹಿಂದೆ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಇಂತಿಂಥವರೆಲ್ಲ ಹೀಗೆಲ್ಲ ಮಾಡ್ತಿದ್ದಾರೆ, ಕೊಯರ್ಷನ್ನು, ಮಿಸ್ರೆಪ್ರೆಸೆಂಟೇಷನ್ನು, ಅಂಡ್ಯೂ ಇನ್ಫ್ಲುಯೆನ್ಸು ಇವೆಲ್ಲ ನಡೆದಿದೆ, ಸಾಕ್ಷಿಗಳಿಗೆ ಪುಸಲಾಯಿಸಿದ್ದಾರೆ, ಬೆದರಿಕೆ ಹಾಕಿದ್ದಾರೆ, ಓಡಿಸಿದ್ದಾರೆ, ಇವೆಲ್ಲ ಆಗಬಾರ್ದು, ಇಂತಿಂಥವ್ರು ಹೀಗೆಲ್ಲ ಮಾಡಿದ್ದಾರೆ, ಅವ್ರ ಮೇಲೆ ನಾನು ಕಾನೂನು ಕ್ರಮ ತಗೋಬೇಕು, ನನ್ನ ಪರ್ಮಿಷನ್ ಕೊಡಿ, ಸ್ಯಾಂಕ್ಷನ್ ಟು ಪ್ರಾಸಿಕ್ಯೂಟ್ ಅನ್ನತಕ್ಕಂಥ ನೋಟಿಸನ್ನು ಅವ್ರು ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಜಾರಿಯಾಗಿದೆ. ಅದ್ರ ಮೇಲೆ ಪ್ಯಾರಾವೈಸ್ ಕಾಮೆಂಟ್ಸು ಸಹ ಅಧಿಕಾರಿಗಳು ಪಡೀತಾ ಇದ್ದಾರೆ ಅಂತ ನಮ್ಮ ಮಾಹಿತಿ ಇದೆ. ಅದು ಮುಂದೆ ಯೋಚನೆ ಮಾಡಬೇಕಾಗುತ್ತೆ. ಒಟ್ಟಲ್ಲಿ ಸಲ ಚಿನ್ನಯ್ಯ ಕೊಟ್ಟಂತಹ ಈ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡುವ ಮೊದಲೇ, before subjecting the document to the test in the court of law, how they can retract and take another statement negatively ಅನ್ನತಕ್ಕಂಥದ್ದು ಪ್ರಶ್ನೆ ಉದ್ಭವಿಸಿದೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಟ್ಟಲ್ಲಿ ಈ ಬರೀ ಕ್ರೈಮ್ ನಂಬರ್ 39/2025 ಏನು ಸರ್ ನಿಮ್ಗೆ ಇಷ್ಟೊಂದು ಆಸಕ್ತಿ? ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಪರಿಗಣಿಸಿ ತನಿಖೆ ಮಾಡಿರಿ ಅಂದರೆ ಅದನ್ನು ನಾನು ಕೊಟ್ಟಿರೋದೇ ಸರಿಯಲ್ಲ ಅಂತೇಳಿ ಉಲ್ಟಾ ಹೇಳಿಕೆಯನ್ನು ಪಡ್ಕೊಂಡು ಅದಕ್ಕೆ ಪೂರಕವಾಗಿ ನಮ್ಮ ಹೋರಾಟಗಾರರ ಎಲ್ಲ ಹೇಳಿಕೆಗಳನ್ನು ರಚನೆ ಮಾಡಿದ್ದಾರೆ. ಚಿನ್ನಯ್ಯ ಕೊಟ್ಟಂತಹ ಮೊದಲ ಹೇಳಿಕೆಗೆ ತನಿಖೆಯನ್ನು ಆ ಪ್ರಕಾರವಾಗಿ ಮುಂದುವರಿಸುವ ಬದಲು ಅದೆಲ್ಲವೂ ಸುಳ್ಳು ಅಂತೇಳಿ ಮತ್ತೊಂದು ಹೇಳಿಕೆಯನ್ನು ಪಡ್ಕೊಂಡು ಅದಕ್ಕೆ ಪೂರಕವಾಗಿ ಅಲ್ಲಿ ಇರ್ತಕ್ಕಂಥ ಅಡಿಪಾಯದ ಮೇಲೆ ಸಾಕ್ಷಿದಾರರ ಹೇಳಿಕೆಗಳಿಂದ ಮನೆ ಕಟ್ಟಿ ಈ ಒಂದು ಇಡೀ ಪ್ರಕರಣ ಸುಳ್ಳು ಅಂತ ಸಾಬೀತು ಮಾಡೋಕ್ಕೆ ಎಸ್ಐಟಿ ಹೊರಟಿದೆ. ಉಳಿದ ವಿಚಾರ ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ನೀವು ಗಮನಿಸಿ, ಮುಂದೆ ಅವಶ್ಯಕತೆ ಬಿದ್ದಾಗ ನಾನು ಮಾತಾಡ್ತೀನಿ.